ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಳಕ್ಕೆ ಬಂದಿದ್ದೇನೆ. ಮಂಗಳವಾರ, ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು sanchari hotel ಆರಂಭ ಆಗುತ್ತೆ. ಈ ಹೋಟ್ಲಿಗೆ ಹೆಸರಿಲ್ಲ. ಬೆಳಗಿನ ತಿಂಡಿ ನೀಡ್ತಾರೆ ಗ್ರಾಹಕರಿಗೆ. ತಿಂಡಿ ತುಂಬಾ ರುಚಿಯಾಗಿರುತ್ತೆ. ನಾನು ಕೂಡ ತಿಂಡಿ ಮಾಡಿದ್ದೀನಿ. ಇಡ್ಲಿ ಇರ್ಬೋದು, ಚಿತ್ರಾನ್ನ ಇರ್ಬೋದು, ಟೊಮೆಟೊ ಬಾತ್ ಇರ್ಬೋದು, ವಾಂಗಿ ಬಾತ್ ಇರ್ಬೋದು, ಇನ್ನು ಬೇರೆ ಬೇರೆ ತಿಂಡಿಗಳು ಕೂಡ ಮಾಡ್ತಾರೆ. ತುಂಬಾ ರುಚಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಮಲ್ಲಿಗೆ ಇಡ್ಲಿ ಅಂತೂ ತುಂಬಾ ಸೂಪರ್. ಈ ಕಡೆ ಬಂದಾಗ ವಾರಕ್ಕೊಂದ್ಸಲ ಹೋಟೆಲ್, ಬೆಳಗಿನ ತಿಂಡಿ ಮಾತ್ರ. ತುಮಕೂರಿನ ಎ ಪಿ ಎಂ ಸಿ ಅಂಗಳದಲ್ಲಿ ಪ್ರತಿ ಮಂಗಳವಾರ ಬೆಳಗಿನ ತಿಂಡಿ. ಇಂಥ ಹೋಟ್ಲ್ಗಳಲ್ಲಿ ತಿಂಡಿ ತಿನ್ನುವುದೇ ಒಂದು ರೋಮಾಂಚನ. ನೋಡಿ, ಎಷ್ಟೊಂದು ಜನಗಳು ಬರ್ತಿದ್ದಾರೆ. ಆಮೇಲೆ ತಿಂಡಿ ವಿಶೇಷ ಇವತ್ತಿಂದು
ಇಡ್ಲಿ, ಪೂರಿ, ರೈಸು, ಟೊಮೆಟೊ ಬಾತು, ಚಿತ್ರಾನ್ನ.
ಹ್ಮ್ ಹ್ಮ್ ಹ್ಮ್
ಎರಡು ಎರಡು ಸೀಟು.
ಎರಡು ಒಂದೊಂದು ಇಡ್ಲಿ.
ಹಾಫ್ ಹಾಫ್ ರೈಸು ನೂರು ರೂಪಾಯಿ.
ಹಾ ಅಮ್ಮ.
ನೀರಿಲ್ವಾ?
ಎರಡು ವಡೆ ಹಾಕೊಂಡಿದ್ದೆ ಅಷ್ಟು. ಎಕ್ಸ್ಟ್ರಾ ಎರಡು ವಡೆ ಹಾಕೊಂಡು.
ಇಡ್ಲಿ.
ನೀರಿಷ್ಟ.